N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ತಾಳಿಕೋಟೆ ತಾಲೂಕಿನ ಬಿಂಜಲಬಾವಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರರ ಮಠದ ಉದ್ಘಾಟನಾ ಸಮಾರಂಭ ನೆರವೇರಿತು. ಬಿಂಜಲಬಾವಿ ಗ್ರಾಮದಲ್ಲಿ ಬಸವಣ್ಣನವರ ಮಾರ್ಗದಲ್ಲಿ ತಿಂಗಳ ಪರ್ಯಂತ ವ್ರತವನ್ನ ಮಾಡಿ ಗ್ರಾಮ ಮತ್ತು ಗುರು ಹಿರಿಯರ ಕೃಪಾಶೀರ್ವಾದದಿಂದ ಧರ್ಮಸಭೆ ನಡೆಯಿತು. ಹಳ್ಳಿ ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ ಕಾಂಗ್ರೆಸ್ ಮುಖಂಡರು ಇವರು ಈ ಮಠಕ್ಕೆ ಒಂದು ಲಕ್ಷ ರೂಪಾಯಿಗಳು ಕಾಣಿಕೆ ನೀಡಿದ್ದಾರೆ. ಬಸವದಳದ ಶ್ರಾವಣ ಮಾಸದ ನಿಮಿತ್ತವಾಗಿ ಒಂದು ತಿಂಗಳ ಪರ್ಯಂತ ದೇವರ ಧ್ಯಾನ ಮಾಡುತ್ತಾ ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಿ ಆ ದೇವರಿಗೆ ಪಾತ್ರರಾಗಿ ತಮ್ಮ ಮನಸ್ಸುಗಳನ್ನ ಸ್ವಚ್ಛ ಇಟ್ಟುಕೊಂಡು ಅದೇ ರೀತಿ ಊರಿನ ಎಲ್ಲಾ ಗ್ರಾಮಸ್ಥರು ಕೂಡ ಇದೇ ರೀತಿ ಭಜನೆ ದೇವರ ಧ್ಯಾನ ಮಾಡುತ್ತಾ ಇದ್ದರೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಶಾಂತಿ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಬಿಜೆಪಿ ದೇವರಹಿಪ್ಪರಗಿ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷ ಅಪ್ಪು ದೇಸಾಯಿ, ಬಿಜೆಪಿ ಮುಖಂಡರಾದ ಸಿದ್ದು ಬುಳ್ಳ, ಎಎಸ್ ನಾಡಗೌಡ, ಬೂದಾನಿಗಳಾದಂತ Malkapgowda Biradar, S B Pattanashetti, B S Patil, S G Patil, M S Padshetti Pattanashetti, N B Biradar, ಗ್ರಾಮದ ಗುರು ಹಿರಿಯರು, ಸಕಲ ಸದ್ಭಕ್ತರು ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ ಮನಗೋಳಿ.
ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ಡಾಕ್ಟರ್ ಪ್ರಭುಗೌಡ.
ಸ್ವಾಗತವು ಇಲ್ಲೇ ನಡೆದಂತ ಈ ಜನರಿಗೆ ನಮ್ಮ ಒಲಮೆಯ ಸ್ವಾಗತವು.
ಹಾಗೂ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು, ವೇದಿಕೆಯ ಮೇಲಿರುವ ಅವರಿವರೆನ್ನದೇ ವೇದಿಕೆ ಮೇಲಿರುವ ಎಲ್ಲ ಉಪಸ್ಥಿತರಿಗೂ ಕೂಡ ನಮ್ಮ ಸಮಿತಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಒಂದ್ ಸಾವಿರ ಒಂದು ರೂಪಾಯಿ ರಮೇಶ್ ಕರ್ವೆ, ಒಂದ್ ಸಾವಿರ ಒಂದು ರೂಪಾಯಿ ಬಸವರಾಜ ಉಗ್ರೆ, ಒಂದ್ ಸಾವಿರ ಒಂದು ರೂಪಾಯಿ ಅಮ್ಮಗೆಪ್ಪ ಉಗ್ರೆ. ಅದೇ ರೀತಿ ಸಿದ್ದಲಿಂಗಯ್ಯ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು.
ಪ್ರಥಮದಲ್ಲಿ ಹನ್ನೆರಡನೇ ಶತಮಾನದ ಶ್ರೇಷ್ಠ ಸಂತ ಜಗಜ್ಯೋತಿ ಬಸವೇಶ್ವರರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸ ಸ್ಮರಿಸುತ್ತಾ, ಶ್ರಾವಣ ಮಾಸದ ಪ್ರಯುಕ್ತ ಬಸವಾದಿ ತತ್ವವನ್ನು ಅಳವಡಿಸಿಕೊಂಡು ಕಳೆದ ಒಂದು ತಿಂಗಳಿಂದ ಏನೋ ಒಂದು ಬಸವ ತತ್ವದ ಅಡಿ ವ್ರತವನ್ನು ಆಚರಣೆ ಮಾಡ್ತಾ ಅಲ್ಲಿ ಆಧ್ಯಾತ್ಮದ ಒಲವನ್ನು ಬೆಳೆಸಿಕೊಂಡು ಆಧ್ಯಾತ್ಮದ ಜೀವನವನ್ನು ನಡೆಸಲಿಕ್ಕೆ ನಾವೆಲ್ಲ ಸನ್ನದ್ಧರಾಗಿದ್ದೀವಿ.
ಇವತ್ತು ಮನುಷ್ಯ ನಾವೆಲ್ಲರೂ ಶ್ರೀಮಂತರಾಗಿ ಬದುಕ್ತಾ ಇದ್ದೀವಿ, ಆದರೆ ನಾವು ಯಾರಿಗೂ ನೆಮ್ಮದಿ ಇಲ್ಲ. ಆ ಮುಖ್ಯ ಕಾರಣ ಇರುವ ಯುವಕರೆಲ್ಲರೂ ಸೇರಿ ನಾವೆಲ್ಲ ಆಧ್ಯಾತ್ಮವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನುವನ್ನ ದೇಹದೋಷದೊಂದಿಗೆ ಕಳೆದ ಒಂದು ತಿಂಗಳಿಂದ ತಾವೆಲ್ಲ ಕಠಿಣ ವ್ರತವನ್ನು ಆಚರಣೆ ಮಾಡ್ತಾ ಬಂದಿದ್ದೀರಿ. ಎಲ್ಲ ದುಶ್ಚಟಗಳಿಂದ ದೂರಿದ್ದು ಬೆಳಗ್ಗೆ ಮತ್ತು ಸಾಯಂಕಾಲ ಪ್ರಾರ್ಥನೆ ಮಾಡ್ತಾ ಮಿತಹಾರಿಗಳಾಗಿ, ಆರೋಗ್ಯವಂತರಾಗಿ ಮತ್ತು ಸಾಕಷ್ಟು ಆಧ್ಯಾತ್ಮದ ಒಲವನ್ನು ಬೆಳೆಸಿಕೊಂಡು ಮನಸ್ಸಿಗೆ ಒಂದು ನೆಮ್ಮದಿಯನ್ನ ತಾವು ಕಂಡುಕೊಳ್ತಾ ಇದ್ದಾರೆ. ಈ ಒಂದು ಒಂದು ತಿಂಗಳಿನ ಆಚರಣೆ ಕೇವಲ ಶ್ರಾವಣ ಮಾಸಕ್ಕೆ ಸೀಮಿತವಾಗಿರದೇನೆ ವರ್ಷವಿಡೀ ನೀವು ಎಲ್ಲರೂ ಬೇರೆ ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೇನೆ ಆರೋಗ್ಯವಂತರಾಗಿ ಇರಲಿ ಅಂತ ಹೇಳಿ ನಾನು ನಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಸರಳ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯರ ಪಾದಗಳ ಮತ್ತಂದ್ರೆ ಆಧ್ಯಾತ್ಮಿಕದ ತವರೂರು ಅಂತೇಳಿ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ಆಧ್ಯಾತ್ಮವನ್ನು ಅಳವಡಿಸಿಕೊಂಡಂತ ಎಲ್ಲ ಹಿರಿಯರು ಯುವಕರು ಈ ಗ್ರಾಮದಲ್ಲಿ ಇದ್ದಿದ್ದು ಈಗಿನ ಕಲಿಯುಗದಂತ ವಾತಾವರಣದಲ್ಲಿ ನಾಗಾಲೋಟದಿಂದ ಇರತಕ್ಕಂಥ ಜಗತ್ತಿನಲ್ಲಿ ಈ ಕಂಪ್ಯೂಟರ್ ಯುಗದಲ್ಲಿಯೂ ಸಹಿತವಾಗಿ ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತ ಕೆಲಸ ಇವತ್ತು ನಡೀತಾ ಇದೆ. ಸತ್ಸಂಗದ ಕೆಲಸ ಇವತ್ತು ಶ್ರಾವಣದಲ್ಲಿ ಎಲ್ಲ ಯುವಕರು ದುಶ್ಚಟಗಳಿಂದ ದೂರಾಗಿ ಇವತ್ತು ದೇವರ ಜ್ಞಾನವನ್ನ ಇವತ್ತು ಸಮರ್ಪಣೆ ಮಾಡಿಕೊಳ್ತಿರೋದು ಬಹಳ ಒಳ್ಳೆಯ ಕೆಲಸ. ಇದೇ ರೀತಿ ಎಲ್ಲ ಗ್ರಾಮೀಣ ಭಾಗದಲ್ಲಿ ಡಾಕ್ಟರ್ ಸರ್ ಎಲ್ಲ ರೀತಿಯ ಎಲ್ಲ ಗ್ರಾಮೀಣ ಭಾಗದ ಇಂಥ ಆಚರಣೆಗಳು ಇಂಥ ಎಲ್ಲ ಯುವಕರು ಮುಂದೆ ಬಂದಾಗ ಮತ್ತೆ ನಮ್ಮ ಭಾರತೀಯ ಹಿಂದಿನ ಸಂಸ್ಕೃತಿ ಮತ್ತೆ ಅದು ಕಾಪಾಡಕ್ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸರಳ ಕಾರ್ಯಕ್ರಮ ಅದು ಸಹಿತ ಬರಲೇಬೇಕಂದಾಗ ನಿಮ್ಮ ಮಾತಿಗೆ ಹೋಗೊಟ್ಟು ಬಂದಿದ್ದೀನಿ. ತಡವಾಗಿದ್ದಕ್ಕೆ ನಿಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಶಿವಶರಣರ ತತ್ವದ ವ್ರತಾಚರಣೆಯ ಈ ಮಂಗಲ ಸಮಾರಂಭದ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ, ಕಟ್ಟಡದ ಸಹಾಯಕ ಸಹಕಾರವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಸಾಹೇಬ್ರವರು, ಇವರೆಲ್ಲರ ಕೊಡುಗೆ, ಅವರೆಲ್ಲರ ಹಿತನುಡಿ ತಾವೆಲ್ಲ ಕೂಡ ಕೇಳಿದವರಾಗಿರಿ. ಆ ಎಲ್ಲ ಮೌಲ್ಯಗಳನ್ನ, ಶ್ರೇಷ್ಠ ವಿಚಾರಗಳನ್ನ ನಿಮ್ಮ ಬದುಕಿನಲ್ಲಿ ಈ ಯುವ ಮಿತ್ರರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ನಮ್ಮ ನೆಮ್ಮದಿಯ ಬದುಕಿಗೆ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಬದುಕಿನ ರೀತಿ, ನೀತಿ, ಪದ್ಧತಿ, ನಂಬಿಕೆಗಳು ಅವು ಯಾವತ್ತೂ ಮೂಢನಂಬಿಕೆಗಳಲ್ಲ, ಗಟ್ಟಿಯಾದ ನಂಬಿಕೆಗಳನ್ನೋದನ್ನ ನಾವು ವಿಶ್ವಾಸವಿಟ್ಟು ನಡಿಬೇಕಾಗ್ಯದ. ಈ ಜಗತ್ತಿನ ಮಾಲೀಕನಾರು, ನಮ್ಮ ಬದುಕಿನ ಅಸ್ತಿತ್ವಕ್ಕೆ ಮೂಲ ತತ್ವ ಯಾವುದು, ಆ ಶ್ರೇಷ್ಠ ಚೇತನ ಯಾವುದನ್ನೋದನ್ನು ತಿಳ್ಕೋಬೇಕಾಗ್ಯದ.
ಈ ಕಟ್ಟಡಕ್ಕೆ ಭೂದಾನವನ್ನು ಕೊಟ್ಟಿದ್ದಾರೆ, ಹಣದ ದಾನವನ್ನು ಕೊಟ್ಟಾರ. ಆ ಎಲ್ಲ ದಾನಿಗಳ ಸ್ಮರಣೆಯನ್ನು ನಾವು ಮಾಡಿದ್ದೀವಿ ಈಗೆಲ್ಲ. ಮತ್ತು ಇಂತಹ ದಾನವನ್ನು ಕೊಟ್ಟಿದ್ದವರು ಅಂತಕ್ಕಂಥ ಮಹನೀಯರನ್ನ ಸ್ಮರಣೆ ಮಾಡೋದು ಮನುಷ್ಯನ ಧರ್ಮ, ಅದು ಕರ್ತವ್ಯ.